ಮಹೇಶ್ ಶೆಟ್ಟಿ ತಿಮರೋಡಿಗೆ ಮತ್ತೆ ಗಡೀಪಾರು ಸಂಕಷ್ಟ ಎದುರಾಗ್ತಾ ಇದೆ. ಇವತ್ತು ಎಸಿ ಕೋರ್ಟ್ಗೆ ವಿಚಾರಣೆಗೆ ಹಾಜರಾಗಿದ್ದದ್ದು ಮಹೇಶ್ ಶೆಟ್ಟಿ ತಿಮರೋಡಿ. ವಿಚಾರಣೆಗಿಂತ ಮುಂಚೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತುಪ್ಪದ ದೀಪ, ಎಳ್ಳೆಣ್ಣೆ ಸಮರ್ಪಣೆಯನ್ನ ಮಾಡಿ ಪ್ರಾರ್ಥನೆ ಮಾಡಿದ್ದದ್ದು. ತುಪ್ಪದ ದೀಪ ಹಚ್ಚಿದ್ದು ಹೌದು, ಎಳ್ಳೆಣ್ಣೆ ಪ್ರಾರ್ಥನೆಯನ್ನ ಮಾಡಿರೋದು ಹೌದು. ಇದೇ ವೇಳೆ ಪ್ರತಿಕ್ರಿಯೆ ಕೊಟ್ಟಿರೋದು ಮಹೇಶ್ ಶೆಟ್ಟಿ ತಿಮರೋಡಿ. ಗಡೀಪಾರು ಮಾಡಬೇಕು ಅಂತಾನೆ ಸುಳ್ಳು ಸುಳ್ಳು ಆರೋಪವನ್ನು ಹೊರಿಸ್ತಾ ಇದ್ದಾರೆ ನನ್ನ ಮೇಲೆ, ಇಲ್ಲಿಂದ ಆಚೆ ಕಳಿಸಬೇಕು, ಏನೋ ಒಂದಷ್ಟು ಆರೋಪವನ್ನು ಮಾಡೋದು ಮಾಡ್ತಾ ಇದ್ದಾರೆ. ಅತ್ಯಾಚಾರಿಗಳು ಯಾರಾದರೂ ಇದ್ದರೆ ದೇವರೇ ಶಿಕ್ಷೆ ಕೊಡಬೇಕು ಅವರಿಗೆ. ನಾನು 14 ವರ್ಷಗಳಿಂದ ಸೌಜನ್ಯ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀನಿ. ನಾನು ಆರೋಪ ಮಾಡಿದ್ದೆಲ್ಲವೂ ದೇವ್ರಿಗೆ ಗೊತ್ತಿದೆ. ಅಣ್ಣಪ್ಪ ಸ್ವಾಮಿಯ ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲೇಬೇಕು. ದಕ್ಷಿಣ ಕನ್ನಡದ ಪುತ್ತೂರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿಕೆ ಇದು.
ಬಂದ ಉದ್ದೇಶ ಏನು?
ಪುತ್ತೂರಿಗೆ ಬಂದ ಉದ್ದೇಶ AC ಕೋರ್ಟ್ಗೆ ಹೋಗ್ತಾ ಇದ್ದೇನೆ. ಏನು ಈ ಜಿಲ್ಲೆಯಿಂದಲೇ ನಮ್ಮನ್ನು ಗಡಿಪಾರು ಮಾಡಬೇಕು ಅಂತ ಹೇಳಿ ಏನು ಸುಳ್ಳು ಆರೋಪಗಳನ್ನೆಲ್ಲ ಹೊರಿಸಿ, ಯಾಕಂತ ಹೇಳಿದ್ರೆ ಸರ್ಕಾರ SIT ರಚನೆ ಮಾಡಿದ್ದು 20 ವರ್ಷದ ಧರ್ಮಸ್ಥಳದಲ್ಲಿ ಆದಂಥ ಅತ್ಯಾಚಾರ ಕೊಲೆಗಳನ್ನು ಎಲ್ಲವನ್ನು ತನಿಖೆ ಮಾಡಬೇಕು ಅಂತ SIT ನಿರ್ಮಾಣ ಮಾಡಿದ್ದು. ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಹೇಳ್ತೇನೆ, ನಾನು ಇಷ್ಟ ತನಕ 14 ವರ್ಷದಿಂದ.
ಪುತ್ತೂರಿನ ಎಸಿ ಕೋರ್ಟ್ನಲ್ಲಿ ವಿಚಾರಣೆ ಎದುರಿಸಿರೋದು ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ. ತಿಮರೋಡಿ ಪರ ವಕೀಲರು ಪ್ರತಿಕ್ರಿಯೆ ಇದೆ. ಪೊಲೀಸರ ವರದಿಯಲ್ಲಿ 1997ರ ಹಳೆಯ ಪ್ರಕರಣ ಉಲ್ಲೇಖ ಮಾಡಿದ್ದಾರೆ. ಆ ಎಲ್ಲ ಪ್ರಕರಣಗಳು ದೋಷಮುಕ್ತವಾಗಿವೆ. 2 ಪ್ರಕರಣಗಳಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆಯಾಗಿದೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮೇಲ್ಮನವಿಯನ್ನೇ ಹಾಕೊಂಡಿಲ್ಲ. ತಿಮರೋಡಿ ಭಾಷಣದಿಂದ ಸಮಾಜದಲ್ಲಿ ಅಹಿತಕರ ಘಟನೆಗಳೇ ಆಗಿಲ್ಲ. ಈ ಕಾರಣಕ್ಕೆ ನಮಗೆ ಸಮಯಾವಕಾಶ ಕೊಡಿ ಅಂತೇಳಿ ನಾವು ವಾದವನ್ನು ಮಾಡಿದ್ದೇವೆ. ಡಿಸೆಂಬರ್ 11ರಂದು ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವತ್ತು ಆಕ್ಷೇಪಣೆ ಹಾಕ್ತೀವಿ ನಾವು ಅಂತೇಳಿ ವಕೀಲರು ಹೇಳಿದ್ದಾರೆ. ತೀರ್ಪು ನಮ್ಮ ಪರವಾಗಿ ಬರದೇ ಇದ್ದಲ್ಲಿ ಕೋರ್ಟ್ಗೆ ಹೋಗ್ತೀವಿ ಅಂತ ಕೂಡ ತಿಮರೋಡಿ ಪರ ವಕೀಲರು ಹೇಳಿದ್ದಾರೆ.
55A ಅಲ್ಲಿ ಮಾಡಿದ್ರೆ, 55B ಅಲ್ಲಿ ಮಾಡಿದ್ರೆ ಅಷ್ಟೇ ಮಾತ್ರ ಇದೆ. ನಾವು ಇದರ ಬಗ್ಗೆ ನಾವು ನಾಡ್ದು 11ನೇ ತಾರೀಕಿಗೆ ನಮಗೆ ಆಕ್ಷೇಪಣೆಗೆ ಅವಕಾಶ ಕೊಟ್ಟಿದ್ದಾರೆ. ಮುಂದೆ ನೋಡುವ, ಸರಿಯಾ?
ಇವತ್ತೇನು ವಿಚಾರಣೆ ಅಂತ ಯಾವಂತೆಲ್ಲ
ಇವತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಹೇಳ್ತಿದ್ದಾರೆ, ನಂಗೆ 55A ಮತ್ತೆ 55B ಅಲ್ಲಿ ನಾವು ಕೊಟ್ಟಿದ್ದೀರಾ, ಅದರಲ್ಲಿ ಯಾವುದಲ್ಲಿ ಕೊಟ್ಟದ್ದು ಅಂತ ಹೈಕೋರ್ಟ್ನವರು ಕ್ಲಿಯರ್ ಕೇಳಿದ್ದಾರೆ. ಅದು ನಂಗೆ ಸ್ಪಷ್ಟೀಕರಣ ಕೊಡ್ಬೇಕು ಅಂತ ನಾವ್ ಹೇಳಿದ್ದೇವೆ. ಆಲ್ರೆಡಿ ತಮ್ಮ ಆದೇಶ ಸೆಟ್ ಅಸೈಡ್ ಆಗಿದೆ ಸರ್, ಮೇಡಮ್, ಅದರಿಂದ ತಾವು ಆ ಆದೇಶವನ್ನು ಮುಂದುವರಿಸಬಾರ್ದು, ನಮ್ಗೊಂದು ಅವಕಾಶ ಕೊಡಬೇಕು, ನ್ಯಾಚುರಲ್ ಜಸ್ಟಿಸ್ ನಡಿಯಲ್ಲಿ ನಮ್ಗೊಂದು ವಿಚಾರಣೆಗೆ ಅವಕಾಶ ಕೊಡಬೇಕು ಅಂತ ನಾವು ಕೇಳಿಕೊಂಡಿದ್ದೇವೆ. ಅವರು ಹೇಳುವುದು ಏನಂದ್ರೆ, ನೀವು ಆಲ್ರೆಡಿ ನಮ್ಗೆ ಹೈಕೋರ್ಟ್ ನ ಡೈರೆಕ್ಷನ್ ಏನಿದೆ, 55A ಅಲ್ಲಿ ಮಾಡಿದ್ರೆ, 55B ಅಲ್ಲಿ ಮಾಡಿದ್ರೆ ಅಷ್ಟೇ ಮಾತ್ರ ಇದೆ. ನಾವು ಇದರ ಬಗ್ಗೆ ನಾವು ಈಗ ಮುಂದಿನ ದಿನದಲ್ಲಿ ನಾವು ಹೈಕೋರ್ಟ್ ಅಲ್ಲಿ ಇದ್ರ ಬಗ್ಗೆ ಪ್ರಶ್ನೆ.
ಈಗ ಹೈಕೋರ್ಟ್ನ ಇದನ್ನೇ ಮುಂದುವರಿಸಿ ಇದನ್ನ.
ಸ್ಟೇ ಇರುವಾಗಲೂ ನೆಕ್ಸ್ಟ್ ನೋಟಿಸ್.
ಹೌದೌದು, ಅಲ್ಲಿ ಏನಾಗಿದೆ ಅಂದ್ರೆ ಹೈಕೋರ್ಟ್ನ ಆದೇಶದಲ್ಲಿ ಕ್ಲಿಯರ್ ಇದೆ, 55A ಅಲ್ಲಿ ಮಾಡಿದ್ರೆ ಬಿ ಅಲ್ಲಿ ಮಾಡಿದ್ರೆ ಅಂತ ಮಾತ್ರ ಇದೆ. ಮತ್ತೆ ನ್ಯಾಯಾಧೀಶರು ಕೂಡ ನಮ್ಮ ಆರ್ಗ್ಯುಮೆಂಟ್ ಅಲ್ಲಿ ಪೊಲೀಸರು ಏನ್ ಮಾಡಿದ್ದಾರೆ ಅಂದ್ರೆ, 97ರಲ್ಲಿ ಅಕ್ವಿಟ್ ಆದ ಕೇಸನ್ನು ನಾವು ಇಲ್ಲಿ ತಂದು ಗಡಿಪಾರ ಅಂತ ಹೇಳ್ತಾ ಇದ್ದಾರೆ. ಇದರ.